Gauri ಫೋಸ್ಗಳು, ಫೇಮಸ್ ಫೋಸ್ಗಳು ಗೌರಿದು. ಕೊಡಮ್ಮ, ಪಪ್ಪ ಯಾವಾಗಲೂ ಫೋಟೋ ತೆಗಿಬೇಕು, ಫೋಸ್ ಕೊಡ್ತಾ ಇರ್ತಾರೆ.
ಸನ್ಸೆಟ್ಟು.
ಹ್ಮ್.
ಇದೆಲ್ಲ ಪರಮೇಶ್ Kalamadhyama YouTube Channel ಮನೆ. ನಾವು ಬಂದಿರೋದು ಕಾಡಿಗೆ. ಅದಕ್ಕೆ ಇಲ್ಲಿ ಹಾವು ಮತ್ತೆ ಚಿಕ್ಕುಳ ಇದಾವೆ. ಅವು ಚಿಕ್ಕುಳ ನಮ್ ಸ್ವಲ್ಪ ರಕ್ತ ತಗೊಂಡು ಹೋಗುತ್ತೆ.
ಇಲ್ಲಿ ನಮ್ಮ ಮನೆಯ ಇದು ಮಾಷ, ಇದು ಯಾವಾಗಲೂ ಕೌಟೆ ಊದ್ಕೊಂಡು ಕೂತಿರುತ್ತೆ, ಜಗಳ ಮಾಡುತ್ತೆ ಯಾವಾಗ್ಲೂ. ನೋಡು, ಏನ್ ಮಾಡ್ತಿದೀಯ ಮಗಳೇ? ನೀ ಯಾರಮ್ಮ? ಮಾಷನ? ಮಾಷ ಬೇರ್ ನೋಡಿ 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 ಆ ಮಾಷನ್ ಥರನೇ ಆಡ್ತದೆ ಇದು. ಇವನು ನೀನ್ ಯಾರಪ್ಪ ಹೀರೋ?
ಪಾಂಡ.
ಪಾಂಡನ ನೀನು? ನೋಡಿ ಹೆಂಗ್ ಕಚ್ತಾಳೆ ಹಿಂಗೆ ಇವಳು. ಜಗಳ ಗಂಟಿ ಅಂದ್ರೆ ಗೌರಿನೇ. ನೋಡಿ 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 ಎಷ್ಟು ಜಗಳ ಗಂಟಿ ಇದ್ದಾಳೆ. ಏಯ್ ಏಯ್, ಇಲ್ಲಿ ಹೆಬ್ಬಾವ ನೋಡಕ್ ಬಂದಿದೀವಿ ನಾವು, ನಿನ್ನಲ್ಲ. ನೀನೇನು ಹೆಬ್ಬಾವ ನೀನು? ಕಚ್ತೀಯಲ್ಲ ಹೆಬ್ಬಾವ ನೀನು? ಕಾಳಿಂಗ ಸರ್ಪನ ಕಚ್ಚಕ್ಕೆ? ಏನಾಯ್ತು ಆಯ್ತಾ? ನನ್ ಕಚ್ಚಿದ್ರೆ ನೀನ್ ಅಲ್ಲೇ ನೋವಾಗೋದು ಅಂತ. ಚಿಕ್ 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 ಜಿಗ್ ಜಿಗ್ ಚಿಕ್ ಚಿಕ್ ಜಿಗ್ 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 ಜಿಗ್. ನಿಮ್ಮ ಅಣ್ಣನ ಅವನು? ಇವ್ರು ನೋಡಿ ಅವ್ರ ಪಪ್ಪ. ಅವರು ಪಪ್ಪ ಯಾಕೆ ಮಲ್ಕೊಂಡಿದ್ದಾರೆ ಗೌರಿ?
ಹೇಗೆ ಹೊಡ್ತಿದ್ದೀನಿ?
ಹೌದಮ್ಮ, ಹಂಗೆ ಹೊಡಿತೀಯಾ? ಹಾರಿ ಹಾರಿ ಹೊಡಿತೀಯಮ್ಮ? ಇವರು ಕಾಳಿಂಗ ಸರ್ಪ ಹುಡುಕಕ್ಕೆ ಅಂತ ಕಾಡಿಗೆ ಹೋಗಿ ಬಂದು ಸುಸ್ತಾಗಿ ಮಲ್ಕೊಂಡಿದ್ದಾರೆ. ಬೂಸ್ಟ್ ಆಗಿರೋ ಕಾಳಿಂಗ ಸರ್ಪ ಇದು.
ಬೂಸ್ಟ್ ಕುಡ್ರೆ ಏನಾಗ್ತೀರಾ ಗೊತ್ತಾ?
ಏನಾಗ್ತೀರಾ?
ಬೂಸ್ಟ್.
ಇದು ಏನು ಕುಡ್ತಿದೆ ಇದು? ಇಂಥ ಪರಿ ಆಗಿದೆಯಲ್ಲ ಎನರ್ಜೆಟಿಕ್.
ಏನ್ ತಿಂದ್ರೆ ಗೊತ್ತಾ?
ಏನು ಕುಡಿಯುತ್ತೆ ಇದು ಹೊಟ್ಟೆಗೆ?
ಕಾಫಿ. ಕಾಫಿ ಅಲ್ಲ,
ಏನು ಕುಡಿಯುತ್ತೆ ಹೊಟ್ಟೆಗೆ? ಏನು ಕುಡಿತೀಯ ಗೌರಿ? ನಿನ್ನ ಫೇವ್ರೇಟ್ ಏನಮ್ಮ?
ಹುಚ್ಚೆ ಅಲ್ಲ, ಬಿಂದು ಜೀರ.
ರಾತ್ರಿ ಏನು ಕುಡಿತೀಯಮ್ಮ ನೀನು?
ಕಾಫಿ.
ಕಾಫಿ ಕುಡಿತೀಯಾ? ನಿಮ್ಮ ಮಗಳ ಎನರ್ಜಿಗೆ ಏನು ಕಾರಣ ರೀ?
ಅದು ಅವ್ರ ಅಪ್ಪನ ಬಂದಿದೆ ಎನರ್ಜಿ.
ಹೌದಾ?
ಹೌದು, ಅವ್ರ ಅಪ್ಪನ ಬಂತು, ಅದಕ್ಕೆ
ಅಯ್ಯೋ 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 ಅಯ್ಯೋ.
ಪಪ್ಪ.
ಅವನು
ನಿಮ್ಮ ಮಗಳು ನೀವು ಹೆಂಗೆ ಫೈಟಿಂಗ್ ಮಾಡ್ತೀರಾ?
ಹಿಂಗೆ ಮಕ್ಕಳು ಫೈಟಿಂಗ್ ಮಾಡಲ್ಲ, ಅದು ಹಂಗೆ ಮಕ್ಕಳು
ಸೂಪ್ ಕುಡಿತೀನಿ.
ನಿಮ್ಮ ಪಪ್ಪನ ಜೊತೆ ಫೈಟಿಂಗ್ ಮಾಡಲ್ವಾ?
ಮಕ್ಕಳು.
ಹೌದಾ ಗೌರಿ?
ಅದು ಕಾಳಿಂಗ ಹಾವು, ಅಪ್ಪ ಕಾಳಿಂಗ ಹಾವು ಜೊತೆ ಮಗಳು ಕಾಳಿಂಗ ಹಾವು. ಕಾಳಿಂಗಗಳು ಎರಡು ದೊಡ್ಡ ಕಾಳಿಂಗ ಇದೇನಿಲ್ಲ ಕಾಳಿಂಗ ಹಾವು.
ನಿನ್ ಕಾಳಿಂಗನ? ಇದು ಹೆಂಗಂದ್ರೆ, ಇದು ಪಪ್ಪ ಇದ್ದಾಗ ಅಮ್ಮಂಗೆ ಹಾಕೊಂಡು ಹೊಡಿತಾ ಇರ್ತಾಳೆ, ಒದಿತಾ ಇರ್ತಾಳೆ. ಅಮ್ಮ ಠೂ, ಅಮ್ಮ ಸರಿ ಇಲ್ಲ ಅಂತಿರ್ತಾಳೆ. ಪಪ್ಪ ಹೋದಾಗ ಅಮ್ಮ ಸಾರಿ ಅಮ್ಮ ಅಂತ ಬರ್ತಾಳೆ. ಏಯ್ ಏಯ್, ಈ ಸರಿ ಬಾ, ಪಪ್ಪ ಹೋದಾಗ ಗುದ್ದಾಕ್ಬಿಡ್ತೀನಿ ನೀನು.
ಯಾರನ್ನ ಹೆಂಗೆ ಕ್ಯಾಚ್ ಹಾಕೋದು ಗೊತ್ತಿಲ್ಲ. ಕ್ಯಾಚ್ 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 ಹಾಕೋ, ಕ್ಯಾಚ್ ಹಾಕೋ, ಚೆನ್ನಾಗಿ ಕ್ಯಾಚ್ ಹಾಕೋ.
ಗೌರಿ, ನೀನು ನಿಮ್ಮ ಪಪ್ಪ ಏನೋ ಹೇಳ್ತಿರ್ತ, ತುಪ್ಪುಗಳು ತುಪ್ಪುಗಳು ಹೆಂಗೇಳು? ಇವರಿಬ್ಬರದ್ದು ಒಂದು ಡೈಲಾಗ್.
ತುಪ್ಪಗಳು ಒಳ್ಳೊಳ್ಳೆ ತುಪ್ಪಗಳು.
ಮತ್ತೆ ನಿಮ್ಮ ಪಪ್ಪನ ಡೈಲಾಗ್ ಮತ್ತೆ ಯಾವುದು?
ಮುದ್ಗಳು ಮುದ್ಗಳು.
ಒಳ್ಳೊಳ್ಳೆ ಮುದ್ದುಗಳು.
<laughs> ಏನು ಮುದ್ದುಗಳಂದ್ರೆ?
ಮುದ್ದೆ.
ಯಾವ ಮುದ್ದೆ?
ಬೇಳೆ ಸಾರು ಮುದ್ದೆ.
ಯಾವ ರಾಗಿ ಮುದ್ದೆನಾ? ನಿಮ್ಮ ಪಪ್ಪನ ಫೇವ್ರೇಟ್ ಏನು ಗೌರಿ?
ಅನ್ನ ಮುದ್ದೆ.
ನಿಮ್ಮ ಪಪ್ಪನ ಫೇವ್ರೇಟ್ ಏನು?
ಅನ್ನ ಮುದ್ದೆ.
ಹೌದಾ, ಬರೀ ಅಷ್ಟೇನಾ?
ಆಮೇಲೆ ಅನ್ನ ಸಾರು.
ಓಕೆ. ನಿಮ್ಮ ಪಪ್ಪ ಯಾವ ಕತೆ ಹೇಳ್ತಾರೆ ನಿನಗೆ?
ಮೊಲ ಕತೆ ಇಲ್ಲ ಜನ ಕತೆ.
ಜೊನ್ನ ಕತೆ ಅಂದರೆ?
ಅಲ್ಲಿ ಜೊನ್ನ ಇರ್ತಾನೆ, ಒಂದ್ ಕಡೆಗೆ ಹೋಗಿ ಅನಿಸ್ತಿರ್ತಾನೆ.
ಹಲಸ್ತರ್ತಾನ? ಮತ್ತೆ ಯಾವ ಕತೆ ಹೇಳ್ತಾರೆ?
ಕೆಂಚನಚ್ಚಿ.
ಹಾ, ಬರೀ ಇಂಥವು ಕೆಟ್ಟ ಕೆಟ್ಟ ಹೆಸರೇ ಇದಾವ ನಿಮ್ಮ ಪಪ್ಪನ ಹತ್ರ.
ಮತ್ತೆ ಇನ್ನೊಂದು ಕತೆ ಹಾಕಿದ್ದಾರೆ.
ಯಾವುದು?
ಮೊಬೈಲ್ ಅಲ್ಲಿ. ಆನೆ ಮತ್ತು ಮೊಲ.
ಅಲ್ಲ, ನಿಮ್ಮ ಪಪ್ಪ ಒಳ್ಳೊಳ್ಳೆ ಹೆಸರಿರೋ ಕತೆ ಹೇಳಲ್ವಾ? ಜೊನ್ನ, ಕೆಂಚಿ, ಮಾದಿ, ಲಚ್ಚಿ ಇಂಥವೇನಾ ಕತೆ?
ಆನೆ ಮತ್ತೆ ಮೊಲ.
ಮಾಡಿ.
ಆಮೇಲೆ
ಆನೆ ಮತ್ತೆ ಮೊಲ ನೀನು ಮಾಡಿದ್ದೆ ತಾನೆ?
ಬಿಂದು
ಮಾಡಿದ್ದೆ ತಾನೆ?
ಇದು ಅದೇನಂತ
ಎಲ್ಲರಿಗೂ ಹಾಕಿದ್ಯಾ?
ಪುಂಡ ಪುಂಡಿ, ಆಮೇಲೆ ಬಿಂದು ಮತ್ತೆ ಪುಂಡ.
ಎಲ್ಲರೂ ನೋಡ್ತಿದ್ದಾರೆ, ಸಖತ್ತಾಗಿದೆ ಅಂತ ಎಲ್ಲರೂ ಅಂತಿದ್ದಾರೆ.
ಪಪ್ಪ ಒಬ್ರು
ಅವ್ರ್ಯಾರು?
ಅದನ್ನ ಸಖತ್ತಾಗಿದೆ ಅಂತ ಎಲ್ಲರೂ ಹೇಳ್ತಾರೆ.
ಕೆಂಚನ್ ಮಗಳು ಅಂದ್ರು.
ಇದು ಜೊನ್ನ ಯಾರು, ಮಾದಿ ಯಾರು?
ಇವನು ಬೇರು, ಇದು ಪಪ್ಪನ ಫ್ರೆಂಡು. ನಾನು ಇತ್ತೊಂದು ಇದು
ಸಿಸ್ಟರು.
ಸಿಸ್ಟರ್.
ಈಗ ಜೊನ್ನ ಕಥೆಯಲ್ಲಿ ಬರ್ತಾರಲ್ಲ, ಅದರಲ್ಲಿ ನೀ ಯಾರು, ಪಪ್ಪ ಯಾರು, ಅವರೇ ಅಮ್ಮ ಯಾರು?
ರಾತ್ರಿ ಮಕ್ಕೊಂಡಾಗ ಅವತ್ತು ನಮಗೆ ಕಾಲು ಗಾಯ ಆಗಿದೆಯಲ್ಲ, ಅದಕ್ಕೆ ಹಿಂಗಾಗಿದೆಯಲ್ಲ, ಹೊಸ್ಕೊಳಕ್ ಆಗ್ತಿರ್ಲಿಲ್ಲ.
ರಾತ್ರಿ ಯಾಕಮ್ಮ ಕಾಟ ಕೊಡ್ತೀಯ ನೀನು?
ನಂಗೆ ಅಮ್ಮ ದುಡ್ಡು ಬೇಕು, ಅಮ್ಮ ದುಡ್ಡು.
ಹಾ, ಥೂ, ನೀನು ದೊಡ್ಡೋಳಾಗಿದೆ ಎಷ್ಟು?
ಯಾಕೆ
ಮತ್ತೆ
ಬಂದೆ ಒಂದನೇ ಕ್ಲಾಸಿಗೆ ಬರ್ತೀಯಲ್ಲ, ಅವಾಗ ಕುಡಿತಾ ಇರ್ತೀನಿ.
ನೀನು ದೊಡ್ಡೋಳು ಯಾವಾಗ ಆಗ್ತೀಯ ಮತ್ತೆ?
ಫಸ್ಟ್ ಕ್ಲಾಸ್
ಎಲ್ಲಿಡಿಗೆ ಅಮ್ಮ, ಇವಳು ಎಲ್ಲಿಗಿಡಿಗೆ ಹೋದ್ಮೇಲೆ, ಇವಳು ಎಲ್ಲಿಡಿಗೆ ಹೋದ್ಮೇಲೆ ಅಮ್ಮ ದುಂದನೆ ಕುಡ್ಸು.
LED ಅಂದರೆ ಏನು? ಲೇಟ್ ಅಂದರೆ
ಎಲ್ಲಿಡಿ ಕಾಲೇಜು
ಕಾಲೇಜ್ಗೆ ಹೋದ್ಮೇಲೂ ಥೋ ಥೋ ಥೋ, ಏನಪ್ಪ ನೀವು ಸರಿ ಇಲ್ಲಪ್ಪ ನೀವು. ಅದು ಮನೆ ಯಾರ್ದು ಕಿಶು?
ಅದ
ನಡಿ ಹೊರಗೆ.
ಮನೆ
ಯಾವ್ದು?
ಅವಳ ಹೆಸರು ರವಿ ಸರ್.
ಹೌದಾ?
ಬೇ ಮಾಮ,
ಏನಂತೀರಿ ನೀವು ಅವ್ರಿಗೆ?
ಬೇ ಮಾಮ.
ಅವ್ರ ಹೆಸರೇನು?
ರವಿ ರಾಜ್.
ಹೌದಾ? ಮತ್ತೆ ಬೇಮಮ್ಮ ಅಂತ ಯಾಕಂತೀರ? ಅದೇನು ಬೇರೆ ಅದು?
ಇಲ್ಲ, ಬೇ ಮಾಮ.
ಮತ್ತೆ ಸುಮ್ಮನೆ ಮಲ್ಕೊಂಡಿದ್ದಾರೆ ಬೇಮಮ್ಮ. ನಿಮಗೆ ಬೇಮಮ್ಮ ಅಂದ್ರೆ ಇಷ್ಟನೇ ಇಲ್ವಾ?
ಇಷ್ಟ.
ಅವ್ರು ನಿಮ್ಗೆ ಆಟ ಆಡಿಸ್ತಾರಾ, ಹೊಡಿತಾರಾ?
ಆಟ ಆಡಿಸ್ತಾರೆ.
ಹೌದಲ್ವಾ? ನೀವು ಎಷ್ಟೇ ಕಾಟ ಕೊಟ್ಟರು ನಿಮ್ಗೆ ಆಟ ಆಡಿಸ್ತಾ ಇರ್ತಾರಲ್ವಾ? ಏಯ್ ಗೌರಿ, ಏನು ಮಾಡ್ತಿದೀಯ?
ನೀರು ನೋಡ್ತಾ ಇದ್ದೀನಿ.
ಹೌದಾ?
ಹಾ,
ಯಾವ ನೀರು ಗೌರಿ ಇದು?
ಅದು ಕುಡಿಯೋ ನೀರು ಒಳ್ಳೇದು. ಅವಾಗಲೇ ನೋಡಿಲ್ವಲ್ಲ ಕೆರೆ ಹತ್ರ. ಅದೇ.
ಅದೇ ನೀರ ಇದು? ಎಲ್ಲಿಂದ ಬರ್ತಾ ಇದೆ ಇದು?
ಆ ಕೆರೆಯಿಂದ. ಅದು ಆಮೇಲೆ ಅಲ್ಲಿಗೆ ಹೋಗುತ್ತೆ.
ಇದೇನ್ ಗಿಡ ಇದು?
ಅದು ಬಾಳೆಹಣ್ಣು ಮರ.
ಹೌದಾ?
ಬಾಳೆಹಣ್ಣು ಗ್ರೀನ್ ಕಲರ್ ಬಾಳೆಹಣ್ಣು ಇದೆಯಲ್ಲ ಅದೇ.
ಓ, ಅಲ್ಲಿ ಬಾಳೆಹಣ್ಣು ಇದೆಯಾ? ಬಾಳೆಕಾಯಿನ ಹಣ್ಣು ಅದು?
ಹಣ್ಣು ಕಾಯಿ.
ಅಲ್ಲ, ಬೇಮಾವ ಅಂದ್ರೆ ನೋಡಲ್ಲಿ.
ಬೇಸರ್ ಬೇಸರ್
ಗೌರಿ ಬೇಸರ ಹೊಸದ್ ಕಲ್ತ್ ಬಿಟ್ಟಿದ್ದೀರೇನು?
ಬಾಳೆಹಣ್ಣು ಇದೆ, ಗ್ರೀನ್ ಬಾಳೆಹಣ್ಣು. ಬೇಸರ್
ಏಯ್ ಸರ್, ಬೇಮಾಮ ಅಂತಾರಲ್ಲ, ಈಗ ಬೇಸರಂತೆ.
ತಡೀರಿ, ಬೇಸರ್. ಬಾ ಒಂದ್ ನಿಮಿಷ. ಒಂದ್ಸಲ ಬಾ ಬಾಬಾ. ಹೌದಾ?
King cobra, king cobra, ಕಾಳಿಂಗ, ಕಾಳಿಂಗ. Agumbe, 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 Kalinga.
In the jungles of southern India, there lives a legendary king. Respected and feared by all, he is swift and strong
Ayyappa, ಎಷ್ಟು ಉದ್ದ ಇದೆ ಅದು?
20 ಅಡಿ ಇದೆ.
and deadly.
ಓಯ್ ಗೌರಿ,
He is the largest venomous snake in the world. But until now, his life.
ಆಮೇಲೆ ನೀರು ಒಳಗಡೆ ಬಿಸಾಕ್ತೀಯ? ಇಲ್ಲ, ಹೇಳು, ಇಲ್ಲಿ ಬಂದು ಹೆಂಗೆ ಕಲ್ತೆ ಆಗುಂಬೆ ಕಾಳಿಂಗ ಮನೆಗೆ ಬಂದು?
ಇದು ಇಲ್ಲಿ ನಮ್ಮ ಮನೆಯಲ್ಲಿ ಇವಾಗ ಇಲ್ಲಿ
ಏನು ಕಲ್ತೆ ಹೇಳು.
ಏಯ್
ಒಂದು ಆಗುಂಬೆ ಬಂದಿತ್ತು, ಪಪ್ಪ ಓಡಿಸ್ಬಿಟ್ರು ಹಿಂಗೆ.
ಏನ್ ಬಂದಿತ್ತು?
ಏನು ಬಂದಿತ್ತ?
ಆಗುಂಬೆ.
ಏ, ಆಗುಂಬೆ ಅಂದ್ರೆ ಊರ ಹೆಸರು. ಈ ಕಾಳಿಂಗ ಮನೆಗೆ ಬಂದು ಏನು ನೋಡಿದೆ, ಏನು ಕಲ್ತೆ?
ಏನ್ ನೋಡ್ದೆ?
ಹಾವುಗಳ ಬಗ್ಗೆ ಏನು ತಿಳ್ಕೊಂಡೆ ಗೌರಿಶಂಕರ್ ಅಂಕಲ್ ಹತ್ರ?
ಚೆನ್ನಾಗಿ ತಿಳ್ಕೊಂಡೆ.
ಏನು ತಿಳ್ಕೊಂಡೆ?
ಊಟ ಹೆಂಗ್ ಮಾಡ್ತಾರೆ, ಆಮೇಲೆ ಊಟ ಹೆಂಗ್ ಬಡಿಸ್ತಾರೆ ಹಂಗೆ
ಹಾ ಹಾ ಎಲ್ಲ ಕಾಡು ಇಲ್ಲಿ ಮರ ಗಿಡ ಬಗ್ಗೆ ಕಲ್ತ್ಕೊಂಡಿಲ್ವಾ?
ಕಲ್ಕೊಂಡಿದ್ದೀನಿ.
ಏನ್ ಕಲ್ತ್ಕೊಂಡೆ?
ಒಂದೊಂದು ಮರ, ಫುಲ್ ಮರಕ್ಕೆ ಇದು ಏನಂತಾರೆ, ಅಕ್ಕಿ ಇದೆ.
ಹ್ಮ್ ಹಾ ಹಾ
ಏನೇನಿದೆ ಇಲ್ಲಿ ಕಾಡಲ್ಲಿ?
ಇಲ್ಲಿ ಬಂದು ಕಾಡಲ್ಲಿ ಏನ್ ಕಲ್ತ್ಕೊಂಡೆ? ಹಳೆ ಕಾಳಿಂಗ ಮನೇಲಿ ಅಂದ್ರೆ ಇಲ್ಲಿ ಊಟ ಹೆಂಗ್ ಹಾಕ್ತಾರೆ, ಹೆಂಗ್ ತಿನ್ಬೇಕು ಅಂತ ಕಲ್ತ್ಕೊಂಡೆ.
ಕಿಶು, ಇಲ್ಲಿ ಏನೇನ್ ನೋಡ್ದೆ, ಏನೇನ್ ಕಲ್ತೆಪ್ಪ?
ಜರಿ ನೋಡ್ದೆ. ಜರಿ ಏನ್ ಗೊತ್ತಾ? ಯಾವ್ದೋ ಒಂದ್ ಕೆರೆ ನದಿ ಎಷ್ಟು ಪ್ಯೂರ್ ಅಂತ ಬರ್ತಿರತ್ತೆ, ಪೈಪ್ ಬಿಚ್ಚೋಗಿರತ್ತೆ.
ನೀವು ಇಲ್ಲಿ ಬನ್ನಿ ಇಲ್ಲಿ. ನಿಮ್ ತಂಗಿಯ ಕೋತಿ ತರ ಆಡ್ತಾಳೆ ಕಿಶು.
ಅವಳು ಕೋತಿ ತರ ಆಡಲ್ಲ, ಕೋತಿನೇ ಅವಳು.
ಗೌರಿ ಫೋಸ್ಗಳು, ಫೇಮಸ್ ಫೋಸ್ಗಳು ಗೌರಿದು. ಕೊಡಮ್ಮ. ಪಪ್ಪ ಯಾವಾಗ್ಲೂ ಫೋಟೋ ತೆಗಿಬೇಕು, ಫೋಸ್ ಕೊಡ್ತಾ ಇರ್ತಾರ.
ಪಾಪ.
ಯಾವ್ದು ಭರತನಾಟ್ಯ ಫೋಸು? ಮತ್ತೆ ಮತ್ತೆ ಯಾವ್ದು ಗೌರಿ? ಕಿಶೋರ್ ಮತ್ತೆ? ಮತ್ತೆ
ಫೋಟೋ ಶೂಟ್ಗೆ ಒಂದು ತಂಡ ಇಡಬೇಕು ನನ್ನ ಲೈಫಲ್ಲಿ ಅಂತ ನೆಕ್ಸ್ಟ್.
ಅಮ್ಮ ಜಂಪ್ ಮಾಡ್ತಿಲ್ಲ ಫೋಟೋ ಶೂಟ್ಗೆ ಪೋಸ್ ಕೊಡ್ಬೇಕಮ್ಮ. ನೀನು ಕೋತಿ ತರ ಮಾಡಿದ್ರೆ ನಿನ್ಗೆ ಗೊತ್ತಾಗಲ್ಲ ಅಲ್ಲಿ.
ಇದೊಂದು ತೆಗಿ.
ನಿಮ್ಮ ಅಣ್ಣ ತೆಗಿತಿರೋದು, ನಾನಲ್ಲ. ಮತ್ತೆ ಅದ್ಯಾ ಪೋಸ್ ಗೌರಿ?
ಅವ್ರ ಅಣ್ಣ ಫೋಟೋಗ್ರಾಫರ್ಗೆ ನಗು ಬರೋದು ಪೋಸ್ ಕೊಡ್ತಾನೆ.
ವಿಡಿಯೋ ಅದು.
ಸರ್, ನಿಮ್ಮ ತಂಗಿ ಪೋಸ್ ಕೊಟ್ರ?
ಏಯ್ ಈಗ ಆಯ್ತು.
ಅದೆಲ್ಲ ಬೇಡ, ವಿಡಿಯೋ ಹಾಕೋಣ.
ಏಯ್ ಬಂದ್ರ ಸಣ್ಣ ಸಣ್ಣ ಡೀಟೇಲ್ ಹಿಡ್ಕೊಂಡು ಬಂದ್ರ ನಾವು. ಈಗ ಇದಕ್ಕೆ ಕೊಡ್ರಿ. ಈಗ ಸಣ್ಣ ಸಣ್ಣ ಡೀಟೇಲ್ಸ್, ಸಣ್ಣ ಸಣ್ಣ ಹುಳ, ಸಣ್ಣ ಸಣ್ಣ ಉಪ್ಪು, ಕಪ್ಪ ಎಲ್ಲ ಹುಟ್ಟಿದಲ್ಲ ವಿಡಿಯೋ ಮಾಡಿ.
ಇಲ್ಲಿ ಕಟ್ಟೇಜ್ ಒಂದು ಮಿಸ್ಟು ರವಿರಾಜ್
ಏಯ್
ಫೋಟೋಗ್ರಾಫರ್ ಮನೆ.
ಇದು ಯಾರ ಮನೆ ಹೇಳು, ಇದೇ ಹೆಸರೇನು?
ರವಿರಾಜ್ ಫೋಟೋ ಇಷ್ಟು ಸನ್ನೆಷ್ಟು ಸನ್ಸೆಟ್ಟು.
ಹ್ಮ್ ಹ್ಮ್
ಹಾಂ
ಇದೆಲ್ಲ ಪರಮೇಶ್ Kalamadhyama YouTube Channel ಮನೆ. ಆಯ್ತಾ? ಎಲ್ಲರೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಡನ್ ಮಾಡಿ.
ಮಕೇಶ ಪಾಪ ಇದೆ
ಸಿಹಿ ಎಲ್ಲ ಇದ್ದಾವೆ. ಅಲ್ಲೊಂದು ಕೆರೆ ಇದೆ, ಬನ್ನಿ ತೋರಿಸೋಣ.
ಚೆನ್ನಾಗಿ.
ವಿಡಿಯೋ ಮಾಡಿಲ್ಲ ನೀನು, ಫೋಟೋ ಹೊಡೆದೆ,
ಬ್ಯಾಕ್ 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 ಹೋಗು, ಬ್ಯಾಕ್ ಹೋಗು. ಅದು ಹಾಂ ವಿಡಿಯೋ ಮಾಡೋಕ್ಕೆ ಇದು ಹೊತ್ಕೋ, ಪಕ್ಕದ ವಿ ಹೊತ್ಕೊಂಡು ರೆಡ್ ಕಲರ್ ಹೊತ್ತಿಗೆ ರೆಕಾರ್ಡ್.
ನೀ ಫೋಟೋ ಹೊಡೆದೆ.
ಹಾಂ ಹೇಳು, ಮತ್ತೆ ಹೇಳು, ಕತೆ ಹೇಳು. ಏಯ್ ಹಂಗಲ್ಲಮ್ಮ, ಹುಚ್ಚಿ ಇರು. ಈಗ ಹೇಳು. ಏಯ್ ಅದು ಮುಟ್ಬೇಡ ಅದನ್ನ. ಹಾಂ ಹಾಂ ಈಗ ಹೇಳು.
ಒಂದ್ಸಲ ಪ್ರೆಸ್ ಮಾಡು.
ನಾವು ಬಂದಿರೋದು ಕಾಡಿಗೆ. ಅದಕ್ಕೆ ಇಲ್ಲಿ ಹಾವು ಮತ್ತೆ ಚಿಕ್ಕ ಹುಳ ಇದ್ದಾವೆ. ಅವು ಚಿಕ್ಕ ಹುಳ ನಮ್ ಸ್ವಲ್ಪ ರಕ್ತ ತಗೊಂಡು ಹೋಗುತ್ತೆ, ಕುಡ್ದು ಆಮೇಲೆ ಕೆಳಗಡೆ ಬಿದ್ದು ಅದಕ್ಕೆ ರಕ್ತ ಬರುತ್ತೆ. ಆಮೇಲೆ ಇಲ್ಲಿ ಒಂದು ಇದು ಕಾಡಿದಾವೆ, ಅದು ತುಂಬಾ ದೊಡ್ಡದಾಗಿದೆ.
ಹ್ಞೂ ಹ್ಞೂ ಬನ್ನಿ ನೋಡಿ ಅಂತೇಳಿ ಎಲ್ಲರಿಗೂ.
Thank you. ಬನ್ನಿ ನೋಡಿ.
ಈಗ ಹೇಳು, ಇನ್ನೊಂದ್ಸಲ ಹೇಳು. ಹ್ಞೂ ಅಷ್ಟೇ ನಾವು ವ್ಲಾಗ್ ಮಾಡ್ತೇವೆ.